ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಡಿಸೆಂಬರ್ 3ನೇ ತಾರೀಕು ಬುಧವಾರದಂದು hanumad vrata ಬಂದಿದೆ. ಈ ಹನುಮದ್ ವ್ರತವನ್ನು hanuma jayanti ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಹನುಮದ್ ವ್ರತದ ದಿನದಂದು ಮನೆಯಲ್ಲಿ ಯಾವ ರೀತಿಯಾಗಿ ಸರಳವಾಗಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಹಾಗೆಯೇ ಹನುಮಂತನಿಗೆ ಪ್ರಿಯವಾದ ಯಾವ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬೇಕು ಅನ್ನೋದನ್ನು ತಿಳಿಯೋಣ. ಜೊತೆಗೆ ಆ ದಿನದಂದು ಯಾವ ಒಂದು ಶುಭ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿದುಕೊಳ್ಳೋಣ. ಮಾರ್ಗಶಿರ ಮಾಸದ ತ್ರಯೋದಶಿಯಂದು ಈ ಹನುಮದ್ ವ್ರತದ ಆಚರಣೆಯನ್ನು ಮಾಡಬೇಕು. ಇನ್ನು hanuma jayanti ಅಂತಲೂ ಕೂಡ ಬರುತ್ತದೆ. ಅಂದರೆ ವರ್ಷದಲ್ಲಿ ಒಂದು hanuma jayanti ಮತ್ತು ಇನ್ನೊಂದು hanumad vrata ಅಂತ ಬರುತ್ತದೆ. ಹನುಮ ಜಯಂತಿಯನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು ಮಾಡ್ತೀವಿ. ಒಂದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಈ ಚೈತ್ರ ಮಾಸ ಬರುವಂಥದ್ದು. ಆ ಸಮಯದಲ್ಲಿ ನಾವು ಹನುಮ ಜಯಂತಿಯ ಆಚರಣೆಯನ್ನು ಮಾಡೋದು. ಇದು hanumad vrata ಹಾಗೆಯೇ ಹನುಮಾನ್ ಜಯಂತಿ ಅಂತಲೂ ಕೂಡ ಕರಿತೀವಿ. hanuma jayanti ಅಲ್ಲ, ಹನುಮಾನ್ ಜಯಂತಿ, hanumad vrata. ಇದನ್ನು ಮಾರ್ಗಶಿರ ಮಾಸದ ತ್ರಯೋದಶಿಯಂದು ಆಚರಣೆಯನ್ನು ಮಾಡಬೇಕು. ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯು ಡಿಸೆಂಬರ್ 2 ಮಂಗಳವಾರ ಮಧ್ಯಾಹ್ನ 3:37 ಪ್ರಾರಂಭವಾಗಿ ಡಿಸೆಂಬರ್ 3 ಬುಧವಾರ ಮಧ್ಯಾಹ್ನ 12:25 ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿ ಅಂದರೆ ತ್ರಯೋದಶಿ ತಿಥಿಯು ಸೂರ್ಯ ಉದಯದ ತಿಥಿ ಇದ್ದಾಗ ಬರುವುದು ನಮಗೆ ಡಿಸೆಂಬರ್ 3 ಬುಧವಾರ. ಯಾವುದೇ ಒಂದು ವ್ರತವನ್ನು, ಪೂಜೆಯನ್ನು, ಹಬ್ಬವನ್ನು ಮಾಡಬೇಕಾದ್ರೆ ಸೂರ್ಯ ಉದಯದ ತಿಥಿಯನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕು. ಹಾಗಾಗಿ ಡಿಸೆಂಬರ್ 3 ಬುಧವಾರದಂದು ಹನುಮದ್ ವ್ರತದ ಆಚರಣೆಯನ್ನು ಮಾಡಬೇಕಾಗಿರುವಂಥದ್ದು. ಹನುಮದ್ ವ್ರತದ ದಿನದಂದು ಆಂಜನೇಯ ಸ್ವಾಮಿ, ಹನುಮಂತ ದೇವರ ಪೂಜೆಯನ್ನು ಮಾಡಬೇಕು. ಇಷ್ಟಾರ್ಥ ಸಿದ್ಧಿಗಾಗಿ, ದೀರ್ಘಾಯುಷ್ಯಕ್ಕಾಗಿ, ಮಕ್ಕಳ ಅಭಿವೃದ್ಧಿಗಾಗಿ, ಹಾಗೆಯೇ ಮಕ್ಕಳ ಆರೋಗ್ಯ ಭಾಗ್ಯಕ್ಕಾಗಿ ಈ ಹನುಮದ್ ವ್ರತದ ದಿನದಂದು ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ಆ ದಿನದಂದು ಯಾವ ಶುಭ ಸಮಯದಲ್ಲಿ ಹನುಮದ್ ವ್ರತದ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡ್ಬೋದು ಅನ್ನೋದಾದರೆ, ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಬ್ರಹ್ಮ ಮುಹೂರ್ತದ ಸಮಯ ಆ ದಿನದಂದು ಬೆಳಗಿನ ಜಾವ 4:46ರಿಂದ 5:32 ತನಕ ಬ್ರಹ್ಮ ಮುಹೂರ್ತವಿರ್ತದೆ. ಇಲ್ಲಾಂದರೆ 6 ಗಂಟೆ ಒಳಗೆ ನೀವು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಿ. ಅದನ್ನು ಬಿಟ್ಟರೆ ಬೆಳಗ್ಗೆ 7:30 ಒಳಗೆ ನೀವು ಪೂಜೆಯನ್ನು ಮಾಡಿರಬೇಕು. ಒಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರಿ, ಇಲ್ಲಾಂದರೆ 7:30ರ ಒಳಗೆ ನೀವು ಪೂಜೆಯನ್ನು ಮಾಡಿರಬೇಕು. ಏಕೆಂದರೆ 7:30 ನಂತರ ಯಮಗಂಡ ಕಾಲವು ಪ್ರಾರಂಭವಾಗುತ್ತದೆ. ಆ ದಿನ ಯಮಗಂಡ ಕಾಲದ ಸಮಯ ಬೆಳಗ್ಗೆ 7:53ರಿಂದ 9:18 ತನಕ ಯಮಗಂಡ ಕಾಲವಿರುತ್ತದೆ. ಹಾಗಾಗಿ ಒಂದು ಬ್ರಹ್ಮ ಮುಹೂರ್ತದಲ್ಲಿ ಮಾಡಿ, ಇಲ್ಲಾಂದರೆ 7:30 ಒಳಗೆ ಪೂಜೆಯನ್ನು ಮಾಡಿ. ಅದನ್ನು ಬಿಟ್ಟರೆ 9:30ರಿಂದ 10:30 ತನಕ ಕೂಡ ಮತ್ತೊಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ.
ಇನ್ನು ಆ ದಿನದ ರಾಹುಕಾಲದ ಸಮಯ ಮಧ್ಯಾಹ್ನ 12:09 1:35 ತನಕ ರಾಹುಕಾಲವಿದೆ. ಆ ದಿನದಂದು ಈ ರಾಹುಕಾಲ ಮತ್ತು ಯಮಗಂಡ ಕಾಲದ ಅಶುಭ ಸಮಯದಲ್ಲಿ ಹನುಮದ್ ವ್ರತದ ಪೂಜೆಯನ್ನು ಮಾಡಬೇಡಿ. ಈ ಹನುಮದ್ ವ್ರತದ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ಆಂಜನೇಯ ಸ್ವಾಮಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು, ಅಥವಾ ವಿಗ್ರಹ ಇರುವಂಥವರು, ಹನುಮಂತನ ವಿಗ್ರಹ ಇರುವವರು ವಿಗ್ರಹವನ್ನು ಇಟ್ಟು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಆಂಜನೇಯ ಸ್ವಾಮಿಯ ಫೋಟೋ ಇರುವಂಥವರು ಒಂದು ಜಾಗದಲ್ಲಿ ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಆಂಜನೇಯ ಸ್ವಾಮಿಯ ಫೋಟೋವನ್ನು ಸ್ವಚ್ಛ ಮಾಡಿ ಇಟ್ಟು ಕೇಸರಿ ಮತ್ತು ಶ್ರೀಗಂಧವನ್ನು ಹಚ್ಚಿ ತುಳಸಿಯ ಹಾರವನ್ನು ಹಾಕಬೇಕು. ತುಳಸಿ ಹಾರವೇ ತುಂಬಾ ಪ್ರಿಯವಾದದ್ದು ಆಂಜನೇಯ ಸ್ವಾಮಿಗೆ. ನೀವು ಬೇರೆ ಎಲ್ಲ ಹೂಗಳನ್ನು ಇಡೋದಕ್ಕಿಂತ ಒಂದು ತುಳಸಿ ಮಾಲೆಯನ್ನು ಹಾಕಿ ನೀವು ದೇವಸ್ಥಾನಗಳಲ್ಲೂ ನೋಡ್ಬೋದು. ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಹೆಚ್ಚಾಗಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕಾದ್ರೆ ತುಳಸಿ ಹಾರವನ್ನೇ ಹಾಕುವಂಥದ್ದು. ತುಳಸಿಯೇ ಅತ್ಯಂತ ಪ್ರಿಯವಾದದ್ದು. ಹಾಗಾಗಿ ತುಳಸಿ ಹಾರವನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಮಾಡಿ. ಇನ್ನು ವಿಗ್ರಹ ಇರುವವರು ನೀವು ಆ ದಿನ ಬೇಕಾದರೆ ಅಭಿಷೇಕವನ್ನು ಕೂಡ ಮಾಡಬಹುದು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ವೀಳ್ಯದೆಲೆಯನ್ನು ಇಟ್ಟು ವೀಳ್ಯದೆಲೆಯ ಮೇಲೆ ನೀವು ಜೈ ಶ್ರೀರಾಮ್ ಎಂದು ಬರೆದು ಅದರ ಮೇಲೆ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಇಡಿ. ಅಭಿಷೇಕ ಮುಗಿಸಿದ ನಂತರ ವಿಗ್ರಹವನ್ನು ಸ್ವಚ್ಛ ಮಾಡಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ನಂತರ ವೀಳ್ಯದೆಲೆಯ ಮೇಲೆ ನೀವು ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಇಟ್ಟು ವಿಗ್ರಹಕ್ಕೆ ಕೇಸರಿಯನ್ನು ಹಚ್ಚಿ ತುಳಸಿಯ ಮಾಲೆಯನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಆ ದಿನದಂದು ಮುಖ್ಯವಾಗಿ ಆಂಜನೇಯ ಸ್ವಾಮಿಗೆ ಪ್ರಿಯವಾಗುವಂತಹ ದೀಪಾರಾಧನೆಯನ್ನು ಮಾಡಿ ಬಾಳೆಹಣ್ಣಿನ ದೀಪಾರಾಧನೆಯನ್ನು ಹೆಚ್ಚಾಗಿ ಮಾಡ್ತಾರೆ. ಹಾಗೆಯೇ ವೀಳ್ಯದೆಲೆಯ ದೀಪಾರಾಧನೆಯನ್ನು ಕೂಡ ಆಂಜನೇಯ ಸ್ವಾಮಿಗೆ ಮಾಡ್ತಾರೆ. ಯಾವುದಾದರೂ ಒಂದು ದೀಪಾರಾಧನೆಯನ್ನು ಮಾಡಿ ದೀಪಗಳನ್ನು ಹಚ್ಚಿ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ನೈವೇದ್ಯ ಎಂದರೆ ಬಾಳೆಹಣ್ಣಿನಿಂದ ಮಾಡಿರುವಂಥ ನೈವೇದ್ಯ, ಬಾಳೆಹಣ್ಣಿನ ರಸಾಯನ ಅಥವಾ ಸಿಹಿ ಅವಲಕ್ಕಿಗೆ ಬಾಳೆಹಣ್ಣನ್ನು ಬೆರೆಸಿ ಸಿಹಿ ಅವಲಕ್ಕಿ ಬಾಳೆಹಣ್ಣಿನ ನೈವೇದ್ಯವನ್ನು ಕೂಡ ನೀವು ಮಾಡಿರ್ಬೋದು. ಇಲ್ಲಾಂದರೆ ಬರೀ ಬಾಳೆಹಣ್ಣನ್ನು ಕೂಡ ನೈವೇದ್ಯವಾಗಿ ಇಡಬಹುದು. ಪೂಜೆ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಒಂದು ವ್ರತದ ದಾರವನ್ನು ಮಾಡ್ಕೊಂಡಿರಬೇಕು. ಅಂದರೆ 9 ಎಳೆಯ ಅರಿಶಿಣದ ದಾರವನ್ನು ತೆಗೆದುಕೊಂಡು ಆ ದಾರದಲ್ಲಿ ಮಧ್ಯಭಾಗದಲ್ಲಿ ಒಂದು ಹೂವನ್ನು ಕಟ್ಟಿ ಒಟ್ಟಾರೆಯಾಗಿ 13 ಗಂಟುಗಳನ್ನು ಆ ದಾರದಲ್ಲಿ ಹಾಕಿರಬೇಕು. ನೀವು ಹೂವಿಗೆ ಕಟ್ಟಿರ್ತೀರಲ್ಲ ಆ ಗಂಟನ್ನು ಸೇರಿಸಿ 13 ಗಂಟನ್ನು ಹಾಕಿ ಒಂದು ವ್ರತದ ದಾರವನ್ನು ಸಿದ್ಧತೆಯನ್ನು ಮಾಡಿಕೊಂಡು ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ನೀವು ವಿಗ್ರಹವನ್ನು ಇಟ್ಟಿರ್ತೀರಲ್ಲ ಅದರ ಮುಂಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟು ನಂತರ ನೀವು ದೀಪಗಳನ್ನು ಹಚ್ಚಿ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ. ಪೂಜೆಯೆಲ್ಲ ಮುಗಿದ ನಂತರ 13 ಗಂಟಿನ ವ್ರತದ ದಾರವನ್ನು ನೀವು ಕೈಗೆ ಕಟ್ಟಿಕೊಳ್ಬೇಕು. ಕೈಗೆ ಕಟ್ಟಿಕೊಳ್ಳಬೇಕಾದರೆ ನೀವು ಓಂ ನಮೋ ವಾಯುನಂದನಾಯ ಓಂ ಎಂದು ಹೇಳುತ್ತಾ ವ್ರತದ ದಾರವನ್ನು ಕಟ್ಟಿಕೊಳ್ಬೇಕು.
ನಾವು ಈ ಹನುಮದ್ ವ್ರತದ ದಿನದಂದು ವಾಯುದೇವರ ಅವತಾರವಾಗಿರುವಂತಹ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಓಂ ನಮೋ ವಾಯುನಂದನಾಯ ಓಂ ಎಂದು ಹೇಳಿಕೊಂಡು ವ್ರತದ ದಾರವನ್ನು ಕೈಗೆ ಕಟ್ಟಿಕೊಳ್ಬೇಕು. ಹಾಗೆಯೇ ಆ ದಿನದಂದು ದಾನವನ್ನು ಮಾಡುವುದಕ್ಕೂ ಕೂಡ ಹೆಚ್ಚಿನ ಮಹತ್ವವಿದೆ. ಯಾವುದಾದರೂ ಒಂದು ಆಹಾರವನ್ನು ದಾನವನ್ನು ಮಾಡಿ, ಹಾಗೆಯೇ ಧಾನ್ಯಗಳನ್ನು ಕೂಡ ಆ ದಿನ ದಾನ ಮಾಡಿದರೆ ಅತ್ಯಂತ ಪುಣ್ಯ ಸಿಗುತ್ತದೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.